ಗಿರೇಕಿ ಮ್ಯಾಗ ಮುಕ್ಕೊಂಡು.
ಗುಂಡು ಏಯ್ ಅಯ್ಯ.
ಎಲ್ಲ ಕ್ಲೀನಾಗಿ ಮಸ್ತಾಗಿ ಮಾಡಿಸಿ ಒಂದು ಹೋಮ್ ಟೂರ್ ಕೊಡ್ತೀನಿ ಗೈಸ್. ನಮ್ಮ ಸಬ್ಸ್ಕ್ರೈಬರ್, ನಮ್ಮ ಫ್ಯಾಮಿಲಿ ಕಡೆಯಿಂದ ನಮ್ಮ ಪಾಪುಗೆ ನಾಮಕರಣ. ಗೈಸ್, ನಾವು ಇವತ್ತ ಬೆಂಗಳೂರ್ಕ ಹೊಂಟೀವಿ. ನನ್ನ ಫೋಟೋ ತೋರ್ಸದಕ್ಕ ಇವನೇ ನಿಮ್ಮ ಅಪ್ಪ ಅಂತ. ಹೆಂಗ್ ನೀರು ಕುಡಿತಾವ ನಮ್ಮ ಪಾಪುಗ. ನೇಮು ನೀವೇ ಸೆಲೆಕ್ಟ್ ಮಾಡ್ರಿ. ಹಾಯ್, ಹಲೋ, ನಮಸ್ಕಾರ ರೀ ಎಲ್ಲರಿಗೂ. Welcome back to Crazy Couples YouTube channel. Deepa, ಪಾಪು ಏನು ಮಾಡಕತ್ತಾರ ನೋಡ್ಕೊಂಬರು. ಈ ಕೆಲಸ ಮನೆ ಗದ್ದಲ್ದಾಗ ಬಿದ್ದಿನ, ಒಂದ್ 2-3 ದಿನ ಹೋಗಿಲ್ಲ. ಹೋಗಿನ ಅಂದ್ರೆ ಜಾಸ್ತಿ ಹೋಗಿಲ್ಲ, ಒಂದೊಂದೇ ಸಲ ಹೋಗಿ ಬಂದೀನಿ. ಗೈಸ್, ಈಗ ಜಸ್ಟ್ ಬಂದೀನಿ ಮನೆಗೆ. ದೀಪಾನ್ ಕಡೆ ಏನು ಮಾಡಕತ್ತಾಳ ದೀಪ?
ಏನು ಮಾಡ್ತಾ ಇದ್ದೀನಿ?
ಬಂದು ಕುಂತೀನಿ ಸುಮ್ಮ. ಪಾಪಗೆ ನೋಡಂಗಿಲ್ಲ, ದೀಪನ ಜೋಡಿ ಮಾತಾಡೋದು ಕುಂತೀನಿ. ತಮ್ನಿಲ್ ನೋಡಿರ್ತೀರಿ. ತಮ್ನಿಲ್ ನೋಡ್ದಂಗ ನೀವು ಅವಾಗ ಹೇಳಿದ್ವಿ, ಪಾಪು ನಾ ಹುಟ್ಟುಕಿನ ಮುಂಚೆನೇ ಹೇಳಿದ್ವಿ, ಪಾಪುಗೆ ಏನು ಹೆಸರು ಇಡ್ತೀರ ಅಂತ ಭಾಳ ಕಮೆಂಟ್ಸ್ ಬರಾಕತ್ತಿದ್ವಲ್ಲ, ಅವಾಗ ಹೇಳಿದ್ವಿ ಪಾಪುಗೆ ನೇಮ್ ನೀವೇ ಸೆಲೆಕ್ಟ್ ಮಾಡ್ಬೇಕಂತ. ಹೇಳ್ದಂಗೆ ನಮ್ಮ ಪಾಪುಗ ನೇಮು ನೀವೇ ಸೆಲೆಕ್ಟ್ ಮಾಡಿರಿ. ಹೆಸರು ಹೆಂಗಿರ್ಬೇಕಂತ ಹೇಳ್ತೀನಿ ಸ್ವಲ್ಪ. ಹುಡುಗ ಪಾಪು. ಒಂದು ಸ್ವಲ್ಪ ಜನ ಹುಡುಗಿ ಅಂತ ತಿಳ್ಕೊಂಬಿಟ್ರಿ. ಇನ್ಸ್ಟಾಗ್ರಾಮ್ ಒಳಗೆ, ಯೂಟ್ಯೂಬ್ ಒಳಗೆ ಒಂದು ಸ್ವಲ್ಪ ಕಮೆಂಟ್ಸ್ ನೋಡಿದೆ ನಾನು, ಬೇಬಿ ಗರ್ಲ್ ಅಂತ ತಿಳ್ಕೊಂಬಿಟ್ರಿ. ಬಾಯ್, ಹುಡುಗ, ಗಂಡು ಪಾಪು. ಓಕೆ, ಹೆಸರು ಹೆಂಗಿರ್ಬೇಕಂದ್ರೆ ಸ್ವಲ್ಪ ಹೊಸದಿರಲಿ. ಮೇನ್ ಏನಂದ್ರೆ ಆ ಹೆಸರು ಜಾಸ್ತಿ ಇರಬಾರ್ದು. ಆ ಥರ ಹೆಸರು ಜಾಸ್ತಿ ಇರಬಾರ್ದು ಅನ್ನೋಕೇನು, ಯಾವ್ದಾರು ಹೊಸ ಇದ್ರು ನಡೀತೈತಿ. ಹೊಸದು ಈಗ ಫಸ್ಟ್ ನಾವು ಇಡು ಹೆಸರು ಆ ಥರ ಇರಲಿ. ಹೆಸರು ಯಾರೂ ಇರಬಾರ್ದು ಅದು. ಆ ಥರ ಹೆಸರು ಇರಲಿ ಅಂತ ನಾವು ಯೋಚನೆ ಮಾಡೀವಿ. ನೋಡ್ಬೇಕು, ಸಿಕ್ಕರೆ ಇಡ್ತೀವಿ. ನೀವು ಕಮೆಂಟ್ಸ್ ಹಾಕ್ರಿ, ಎಲ್ಲ ಕಮೆಂಟ್ಸ್ ನೋಡ್ತೀನಿ, A to Z ನೋಡ್ತೀನಿ. ಯಾವ ಹೆಸರು ಓಕೆ ಆಗುತ್ತೆ, ಯಾವ ಹೆಸರು ಇಷ್ಟ ಆಗುತ್ತೆ, ಯಾವ ಹೆಸರು ಇಡ್ಬೇಕಂತ ನಾವು ಡಿಸೈಡ್ ಮಾಡಿ ಆಮೇಲೆ ಈ ಹೆಸರು ಇಡ್ತೀವಿ ಅಂಥೇಳಿ ಹೆಸರು ಇಡ್ತೀವಿ. ಇಷ್ಟೇ. ಇದೊಂದು ಹೆಲ್ಪ್ ಮಾಡಿರಿ ಎಲ್ಲರೂ, ಒಂದೊಂದು ಹೆಸರು ಕಳಿಸ್ರಿ. ಅಂದ್ರೆ ಜಾಸ್ತಿ ಆಪ್ಷನ್ ಸಿಗ್ತಾವು, ಯಾವ್ದು ಇಡ್ಬೇಕು ಯಾವ್ದು ಇಡ್ಬೇಕಂತ. ಈಗ ಒಂದು ನಾಲ್ಕೈದು ಅಷ್ಟೇ ನಮ್ಮ ತಲೆಗೆ ಬರ್ತಾವೆ. ನಿಮ್ಮ ನಿಮ್ಮ ತಲೆಗೆ ಏನು ಬರ್ತಾವೆ? ಒಂದೇ ಹೆಸರು ಅಂತಲ್ಲ, ಎಷ್ಟೋ ನಾಲ್ಕೈದು ಹೆಸರು ಕಮೆಂಟ್ ಮಾಡಿರಿ. 10 ಹೆಸರು, 20 ಹೆಸರು, ಎಷ್ಟರ ಹೆಸರು ಕಮೆಂಟ್ ಮಾಡಿರಿ. ಏನೇನು ಹೆಸರು ಬಂದಾವ ಅಂತ ಓದಿನೂ ಹೇಳು ಒಂದು ವಿಡಿಯೋ ಒಳಗೆ, ಇಷ್ಟಿಷ್ಟು ಹೆಸರು ಬಂದಾವು, ಈ ಹೆಸರು ಸೆಲೆಕ್ಟ್ ಮಾಡ್ತೀವಿ ಮಾಡೀವಿ ಅಂತ. ಅದನ್ನ ಮಾಡೋಣ, ಹೌದಲ್ಲ? ಹೆಸರು ಮಾತಾಡು ಸ್ವಲ್ಪ.
ಏನು?
ಅದೇ ಅವ್ರು ಏನ್ ಹೇಳ್ತಾರ ಅದೇ.
ನೀವು ಹೆಂಗೆ ಹೇಳ್ತೀರಿ ಅದೇ. ನೀವು ಹೆಂಗೆ ಹೇಳ್ತೀರಿ, ನಿಮ್ಮ ಹೆಸರು ಏನು ಇಡು ಅಂತೀರಿ ಅದನ್ನು. ಪಾಪು ಸೌಂಡ್ ಕೇಳ್ಸಾಕತೈತಿ, ಕುಂಕ್ ಕುಂಕ್ ಮಾಡತ್ತೆ. ನಾನು ನೋಡಂಗಿಲ್ಲ, ಕಡೆ ನೋಡಂಗೆ ಇಲ್ಲ ನಾನು. ಇಷ್ಟೇ ನೋಡಿ ದೀಪ ಮುಖ ನೋಡ್ತೀನಿ. ಆ ತೊಟ್ಟಲ್ದಾಗಿದ್ದಾಗ ಸ್ವಲ್ಪ ತೂಗ್ತೀನಿ, ತಳಗಿದ್ದಾಗ ನೋಡಕ್ಕೆ ಹೋಗಲ್ಲ. ಸುಮ್ಮನೆ ಹಿಂಗೆ ಬರ್ತೀನಿ. ಈಗ ಹೆಂಗೆ ನೋಡೋದ್ಮೇಲೆ ಹಿಂಗೆ ಬರ್ತೀನಿ, ವಾಪಸ್ ಹಿಂಗೆ ಕುಂದಿರ್ತೀನಿ, ಹಿಂಗೆ ಮಾತಾಡ್ತೀನಿ ಆಕಿನ್ ಜೋಡಿ. ಮುಖ ನೋಡಲ್ಲ ಜಾಸ್ತಿ, ಹಿಂಗೆ ಹೋಗ್ಬಿಡ್ತೀನಿ. ನಾಮಕರಣ ಆದಷ್ಟು ಜಲ್ದಿ ಮಾಡ್ತೀವಿ. ಈಗ ಹೆಂಗಂದ್ರೆ ನಾರ್ಮಲಾಗಿ ಮಾಡ್ತೀವಿ. ಫಸ್ಟ್ ಹೆಸರು ಇಟ್ಕೊಂಡ್ಬಿಡ್ತೀವಿ ನಾವು. ಮುಖ ನೋಡ್ಬೇಕು ನಾನು ಫಸ್ಟ್. ನಾಮಕರಣ ಅಂತ ಮನ್ಯಾಗ ನಾರ್ಮಲಾಗಿ ಮಾಡ್ತಾರೆ. ಮನ್ಯಾಗೆ ಯಾರೂ ಇಲ್ಲ, ಮನೆಯವ್ರೆ. ಈಗ ನಾವು ಏನದೀವಿ ಇಷ್ಟೇ ಜನ ಮಾಡ್ತೀವಿ. ಆಮೇಲೆ ಒಂದು ಪಾಪು ಒಂದು 3 ತಿಂಗಳು 2 ತಿಂಗಳಾಗಿ ಆಮೇಲೆ ನಾವು ಗ್ರ್ಯಾಂಡಾಗಿ ಮಾಡ್ಕೊಳ್ಳೋಣ ನಮ್ಮ ಮನ್ಯಾಗ ಅಲ್ಲಿ. ಈಗ ನಾರ್ಮಲಾಗಿ ಹೆಸರು ಇಡಬೇಕು. ಇಷ್ಟು ದಿನಕ್ಕೆ ಇಡು ಅಂತ ಹೇಳ್ತಾರೆ, ಇಷ್ಟು ದಿನಕ್ಕೆ ಇಡ್ತೀವಿ. ಐತಿ ಅದೊಂದು ಇರಲಿಲ್ಲ ಅಂದ್ರೆ ಮತ್ತೆ ವಜ್ಜೆ ಹೋಕ್ಕಿತ್ತು. ಪಾಪು ತೂಗುವಂಥ ಅವಕಾಶ ಅಂತೂ ಐತಿ ಇನ್ನೊಂದು ಸ್ವಲ್ಪ ದಿನ. ಹಾಂ, ಸೌಂಡ್ ಮಾಡ್ತೀನಿ. ಹಾಂ, ನಾನೇ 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 ನಾ ಮಾತಾಡ್ಸಿಲ್ಲ, ನನಗೆ ನೋಡಿಲ್ಲ ಅದು, ನಾನು ಅದಕ್ಕೆ ನೋಡಿಲ್ಲ. ನನ್ನ ವಾಯ್ಸ್ ಕೇಳೋಣ ಅಳತ್ತದು, ನನಗೆ ಯಾಕೆ ಮಾತಾಡ್ಸಿಲ್ಲ ಅಂತ ಕೇಳತ್ತದ. ಏನು ಮಾಡ್ಲಪ್ಪ, ಸರಿ ಇನ್ನೊಂದು ಸ್ವಲ್ಪ ದಿನ ಮಾತಾಡ್ಸೋಣ ಅಂತ ಹೇಳ್ತೀನಿ. ನನಗದೇನು ಅದು ಪಾಪುನ ಇನ್ನೂ ಎತ್ಕೊಂಡಿಲ್ಲ, ನೋಡಿಲ್ಲ, ಮುದ್ದು ಮಾಡಿಲ್ಲ, ಏನೂ ಮಾಡಿಲ್ಲ. ನನಗೆ ಅದು ಏನೂ ಫೀಲೇ ಆಗೋ ಯಾವಾಗ ನೋಡಿ ಯಾವಾಗ ನಾ ಇದು ಮಾಡಿ ಅನ್ನಕ್ಬಿಟ್ಟಿನಿ. ಇಷ್ಟು ದಿನ ಕಾದೀನಿ, ಇನ್ನೊಂದು ಸ್ವಲ್ಪ ದಿನ ಕಾಯ್ತೀನಿ. ಮತ್ತು ನಾ ಮುಂದೆ ಕುಂತಾಗ, ಇಲ್ಲಿ ಮುಂದೆ ಕುಂತಾಗ ದೀಪ ನನ್ನ ಮುಂದೆ ಬೇಕಂತ ಅದಕ್ಕೆ ಪ್ರೀತಿ ಮಾಡೋದು ಮಾಡ್ತಾರೆ. ನನಗೆ ಹೆಂಗೆ ಆಗ್ಬಾರ್ದು, ನಾನು ಮುಂದೆ ಕುಂತ ಯಾರಪ್ಪ ಯಾರಪ್ಪ ಹಿಂಗೆ ಪ್ರೀತಿ ಮಾಡ್ತಾಳೆ ಅದಕ್ಕೆ. ಅವಾಗ ನನಗೆ ಅವಕಾಶ ಇಲ್ಲಲ್ಲ ನನಗೆ ಅಂತ ಒಂಥರ ಆಗುತ್ತೆ. ಹಂಗೆ ಮಾಡ್ಬಾರ್ದು ಗೈಸ್. ಈಗ ಆಕಿ ಹೋಟ್ಲಿದ್ದಾಗ ಇಲ್ಲ, ಆಕಿ ಹೋಟ್ಲಿದ್ದಾಗ ಆಕಿನ ಮುಂದೆ ಏನಾರ ತಿಂದ್ರೆ ಆಕಿಗೆ ತಿನ್ನಂಗೆ ಆಗುತ್ತಂತ ಆಸೆ ಆಗುತ್ತಂತ ನಾ ಹಂಗೆ ಮಾಡ್ತಿದ್ದಿಲ್ಲ, ಏನೂ ತಿಂದಿದ್ದಿಲ್ಲ.
ಹ್ಞೂ, ನನಗೆ ಬಯಸಿಡ್ತೇನೆ ಈಗ.
ಈಗ ಆಕಿನೂ ಅರ್ಥ ಮಾಡ್ಕೋಬೇಕು. ಈಗ ದೀಪಾಗ ಊಟ ಮಾಡಿಸ್ತೀನಿ, ಸ್ವಲ್ಪ ಊಟ ಮಾಡಿಸಿ ಮಾತಾಡ್ಸೋಣ. ಹಾಯ್ ಬಾಣಂತಿ.
ಮೊದಲು ಅದು ತಿನ್ನಿ ಭಯ ಅಂದ.
ಇಲ್ಲ, ನೀವು ಮಾತಾಡು. ಹಂಗೆ ಹೆಂಗೆ ನೀರು ಕುಡಿತಾವ ನೋಡು. ನೀರು ಕುಡಿ ತೋರಿಸ್ಬಾರ್ದನ, ಬಿಸಿ ಅದ ಭಾಳ.
ವಿಷಯದಾವು ತುಂಬೈತಲ್ಲ.
ಹ್ಞೂ, ಬಾಯಾಗ ಎಲೆ ಹಾಕೊಂಡಿನಿ ಗೈಸ್, ಹಿಮಾಲ್ ಹಾಕೊಂಡಿಲ್ಲ. ಮತ್ತೆ ಹಿಂಗೆ ಮಾತಾಡೋಣ ಹಿಮಾಲ್ ಅಂತ ತಿಳ್ಕೊಬಾರ್ದು. ಏನು ಮಾಡಾಕತ್ತೀಯಪ್ಪ? ನಿಮ್ಮವ್ವ ನನಗೆ ಮಾರಿ ನೋಡ್ಬೇಡ ಅಂದಳಪ್ಪ. ನಾನು ಫೋಟೋ ತೋರ್ಸದಕ್ಕ ಇವನೇ ನಿಮ್ಮಪ್ಪ ಅಂತ. ನಾನು ನೋಡಲಿಲ್ಲ ನಡಿತೈತೆ, ಅದವ್ರು ನೋಡ್ಬೇಕಲ್ಲ.
ತೋರ್ಸಿ ಹಿಂಗೆ ನೋಡಕತ್ತಿದ್ದೆ ಅದಕ್ಕೆ.
ನೋಡಕತ್ತಿದ್ದ? ಹಾಂ,
ಹಿಂಗೆ ನೋಡಕತ್ತಿದ್ದೆ.
ಆ ಕಣ್ಣು ಇನ್ನೂ ಕ್ಲಿಯರಾಗಿ ಕಾಣಲ್ಲ, 1.5 ವರ್ಷ ಹಿಂಗೆ ಮಟ ಮಂಜಿರ್ತಾವಂತ. ಆದರೂ ಗುರ್ತು ಹಿಡಿತಾವು, ಸ್ಮೆಲ್ ಮೇಲೆ ಗುರ್ತು ಹಿಡಿತಾವಲ್ಲ.
ಹ್ಞೂ, ಸ್ಮೆಲ್.
ಹ್ಞೂ, ಫೋನ್ ನೋಡ್ರಿ ಹೆಂಗೆ ಮಾಡ್ಯಾಳ, ಎಲ್ಲ ಅರ್ಶಿನ ಅರ್ಶಿನ ಆಗೈತೆ ಫೋನ್.
ಕೈಯಾಗ ಸಿಕ್ಕ. ಬೆಂಗ್ಳೂರಿಗೆ ಯಾವಾಗ ಹೋಗೋಣ?
ನೀ ಯಾವಾಗಂತ ಯಾವಾಗ.
ಇವತ್ತು ಹೋಮ್ ನಡಿ.
ನಡಿ.
ಸಾಕು ಭಾಳ ಬಾಣತನ.
ಅಲ್ಲೇ ಮಾಡಕತ್ ನಡಿ ನೀನೆ.
ನನಗೆ ಎಷ್ಟು ಬರುತ್ತೆ, ಎಷ್ಟು ಎಷ್ಟು ನನಗೆ ಎಷ್ಟು ಗೊತ್ತು ನಾನು ಅಷ್ಟು ಮಾಡ್ತೀನಿ. ಅದ್ರಾಗ ಏನಿಲ್ಲ, ಮಾಡಲ್ಲ ಅಂತ ಹೇಳಲ್ಲ. ನನಗೆ ಎಷ್ಟು ಬರುತ್ತೆ, ಎಷ್ಟು ಗೊತ್ತು ಅಷ್ಟು ಮಾಡ್ತೀನಿ.
ಅದೇ ಮಾಡಿ ನಡಿ.
ಹ್ಞೂ, ನಡಿ ಹೋಗು. ಎದ್ದೇಳು.
ನಡಿ.
ಎದ್ದೇಳು.
ಬ್ಯಾಗ್ ಪ್ಯಾಕ್ ಮಾಡ್ಕೊಂಬಾ.
ಬ್ಯಾಗ್ ಪ್ಯಾಕ್ ಮಾಡಿ ಬಸ್ ಬುಕ್ ಮಾಡ್ತೀನಿ.
ಬಸ್ ಬುಕ್ ಮಾಡು.
ಗೈಸ್, ನಾವು ಇವತ್ತ ಬೆಂಗಳೂರ್ಗೆ ಹೊಂಟೀವಿ ಇಬ್ರು.
ಹ್ಞೂ.
ನಡ್ರಿ.
ನಡಿ.
ನಡಿ.
ನೀ ಏನು?
ಖರೆ ಮಜಾಕ್ ಮಾಡಂಗಿಲ್ಲ.
ಹಾಂ, ಕರೆ. ಮಜಾಕಿಲ್ಲ, ಯಾರು ಮಜಾಕ್ ಮಾಡ್ತಾರೆ?
ಹ್ಞೂ, ಹೊಡಿತವ್ರ ನಮಗೆ ನಮ್ಮವ್ವ ಇವರು ಎಲ್ಲರೂ ಕೂಡಿಸಿ. ಈಗ ಬೆಂಗ್ಳೂರಿಗೆ ಹೋಗ್ತೀನಿ ಅಂದ್ರೆ ಪಾಪು ನೋಡ್ಕೊಳಕ್ ಬರಂಗಿಲ್ಲ, ಏನು ನೋಡ್ಕೊಳಕ್ ಬರಂಗಿಲ್ಲ ನಮಗೆ. ಅಲ್ಲಿ ಹೋಗಿ ಯಾರು ನೋಡ್ಕೋಬೇಕು?
ನಾವು ಸೆಲೆಕ್ಟ್ ಮಾಡಿದ್ವಿ ಹೆಸರು ಒಂದು ಯಾವುದು?
ನಾವು ಹೆಣ್ಣು ಪಾಪು ಸೆಲೆಕ್ಟ್ ಮಾಡಿದ್ವಿ. ನಾ ಹೆಣ್ಣು ಆಗ್ಬೇಕು, ಹೆಣ್ಣು ಆಗುತ್ತ ಅಂತ ಹೆಣ್ಣು ಪಾಪು ಸೆಲೆಕ್ಟ್ ಮಾಡಿಟ್ಟಿದ್ವಿ. ಅದು ಗಂಡ ಆಯ್ತಲ್ಲ, ಅದಕ್ಕೆ ಈಗ ನೀವು ಸೆಲೆಕ್ಟ್ ಮಾಡಿ.
ಹ್ಞೂ, ನೀವು ಏನಂತ ಸೆಲೆಕ್ಟ್ ಮಾಡ್ತೀರಿ? ಅದ್ರಾಗ ಒಂದು ನಮಗೆ ಚಲೋ ಅದಕ್ಕೆ ಸೆಟ್ ಆಗುವಂಥದ್ದು ಅನ್ಸಿದ್ರೆ ಅದೇ ನಾವು ತೊಗೊಂಡಿರ್ತೀವಿ ಹೆಸರು.
ಹ್ಞೂ.
ನೋಡಮ್ಮ, ಯಾರು ಜಾಸ್ತಿ ಏನು ಕಮೆಂಟ್ ಮಾಡ್ತೀರಂತ.
ಬೇರೆ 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 ಹೆಸರು, ಡಿಫ್ರೆನ್ಸ್ ಹೆಸರು, ಹೊಸ ಹೊಸ ಹೆಸರು ಕಮೆಂಟ್ ಮಾಡಿ.
ಹ್ಞೂ, ಅದ್ರದ್ದು ಒಂದು ಹುಟ್ಟಿದ್ದು ಹೆಸರು ಅಂತ ಇರ್ತಾವೆ, ಅದು ಇಟ್ಟು ಅವ್ಕುರ್ದು ಅವ್ರು ಹೇಳಿರ್ತಾರ ಇವರು ಯಾರು.
ಹ್ಞೂ. ಹುಟ್ಟಿದ ಜನ್ಮದ ಹೆಸರು ಅವ್ರದ್ದು ಅದು ಬೇರೆ, ಈಗ ನಾವು ಇಡೋದು ಬೇರೆ. ಜನ್ಮದ ಹೆಸರು ಅದೇ ಇರುತ್ತಾ?
ನಾವು ಡೈಲಿ ಕರಿಯಂಥದ್ದು ಸೋಮ.
ಹ್ಞೂ, ಇದು ಬೇರೆ. ನಮ್ಮ ಸಬ್ಸ್ಕ್ರೈಬರ್, ನಮ್ಮ ಫ್ಯಾಮಿಲಿ ಕಡೆಯಿಂದ ನಮ್ಮ ಪಾಪುಗೆ ನಾಮಕರಣ. ಗೈಸ್, ದೀಪಾ ಮಲ್ಕೊಂಡಾಳ, ಪಾಪುನು ಮಲ್ಕೊಂಡೈತಿ. ನಮ್ದೇನು ಇಲ್ಲಿ ಕೆಲಸ ಸಣ್ಣಗ ನಾವು ಹೋಗಿ ಕೆಲಸ ಏನೇನು ನಡೆಯಾಗತೈತಿ ಏನೇನಿಲ್ಲ ನೋಡು. ಇನ್ನೊಂದು ಹೇಳಿಲ್ಲ, ಹೇಳಿಲ್ಲ ಅಂದ್ರೆ ನಮ್ಮ ಅಣ್ಣ ಲಾಗ್ ಬಿಟ್ಟಾನ. ನಮ್ಮ ಸಬ್ಸ್ಕ್ರೈಬರ್ ಸ್ವಲ್ಪ ಜನ ಗೊತ್ತಿಲ್ಲ ಅಂದ್ರೆ ಮನೆ ಒಂದು ಸ್ವಲ್ಪ ಕಟ್ಸಾಕತ್ತೀವಿ. ಮನೆ ಅಂದ್ರೆ ಮನೆ ಕಟ್ಸಾಕತ್ತಿಲ್ಲ, ಮ್ಯಾಲೆ ಕುಂಬಿ, ಬಾತ್ರೂಮು, ಒಂದು ಸ್ವಲ್ಪ ಪೇಂಟಿಂಗ್, ಸ್ವಲ್ಪ ಎಲ್ಲ ಮನೆ ನೀಟಾಗಿ ಸೋರ್ಲಾರ್ದಂಗೆ, ಸೋರ್ತಿತ್ತಲ್ಲ ಗೋಡೆಲ್ಲ ತಂಬ್ಲಾಗಿದ್ವಲ್ಲ, ಸೋರ್ಲಾರ್ದಂಗೆ ನೀಟಾಗಿ ಮಾಡಿ ಎಲ್ಲ ಸಿಸ್ಟಮ್ ಮಾಡ್ಬೇಕಂತ, ಸಿಸ್ಟಮೆಟಿಕ್ಕಾಗಿ ಮಾಡ್ಬೇಕಂತ ಮಾಡೀವಿ. ಅದಕ್ಕೆಲ್ಲ ಕೆಲಸದ ತಯಾರಿ ನಡೆದೈತಿ. ಈಗ ನಮ್ಮ ಅಣ್ಣನ ಲಾಗೊಳಗೆ ನೋಡಿರ್ತೀರಿ, ತೋರಿಸ್ತೀನಿ. ಆ ಕಡೆ ಮನೆ ಕಡೆ ಹೋಗ್ತೀನಿ ಈಗ ನಾನು. ಮಕ್ಕೊಂಡವ್ರಿಬ್ರು. ಪಾಪುಗೆ ಬಾಯ್ ಹೇಳ್ತೀನಿ ನೋಡ್ರಿ. ಬಾಯ್. ಮುಸುಡಿ ಮುಸುಡಿ ಹಳೆ ಮುಸುಡಿ. ಬಾಯ್, ಆಮೇಲೆ ಬರ್ತೀನಿ.
ಹ್ಞೂ ಹ್ಞೂ.
ಗೈಸ್, ನಾವು ಎಲ್ಲಿ ಹೊಕ್ಕಿವಿ ಅಲ್ಲಿ ಬಂದು ಬಿಡ್ತಾನೆ. ಎಲ್ಲಿ ಅದು ಪೈಪ್ಲೈನ್ ಆಟಾಗತ್ತೀವಿ ಚಂತನ ನಮ್ಮ ಜೋಡಿ ಕುಂತೈತಿ. ನಾ ಇಲ್ಲಿ ಬಂದೀನಿ ನೋಡ್ರಿ.
ಇಲ್ಲಿ ಬಂದ್ರೆ ಇವರು ಬೈತಿರ್ತಾರೆ ಒಳಗೆ ಬರ್ತಂತ. ನಾ ಏನು ಮಾಡಲ್ಲ, ಬಂದ್ರೆ ಅದು ಒಳಗೆ ಬಂದ್ಬಿಡುತ್ತೆ. ಊಟ ಗೀಟ ಎಲ್ಲ ಹಾಕ್ತಾರೆ ಅದಕ್ಕೆ. ಅದು ಒಳಗೆ ಹೋಗಿ ಮೊನ್ನೆ ಆ ಕಡೆ ಮನ್ಯಾಗ ಹೋಗಿ ಕಿಚನ್ ಒಳಗೆಲ್ಲ ಡಾಮ್ರಾಟ ಆಡಿ ಬಂದೈತಿ. ಅದಕ್ಕೆ ಒಳಗೆ ಬಿಡಲ್ಲ ಅದನ್ನು. ನಾ ಬಂದ್ರೆ ಒಳಗೆ ಬಂದ್ಬಿಡುತ್ತೆ. ಒಂದೇ ಮಾತು ಕರ್ನೆ ಅಂದ್ರೆ ಸಾಕು ನೋಡ್ರಿ ಬರೇ. ಹ್ಞೂ ಬಾ ಬಾ, ಬರಾಕತ್ತಿಲ್ಲ ಯಾಕೆ? ಇನ್ನೊಂದು ಸಲ ಕರಿತೀನಿ, ಅದ್ರ ಹೆಸ್ರು ಹಿಡಿದು ಕರಿತೀನಿ ನೋಡ್ರಿ. ಬಾ ಮ್ಯಾಗಿ, ಬರವಲ್ತು ನಡಿ ಆ ಕಡೆ, ಅಲ್ಲೇ ಇರು ನೀ. ದೀಪ ಗಂಜಿ ಐತೆ ಅದು, ದೀಪ ಗಂಜಿ ಬರವಲ್ತಾಗೈತೆ ಅದು. ಗೋಬಿ ತಿನ್ನಾಕತ್ತೀವಿ ನೋಡ್ರಿ, ಇಲ್ಲೇ ಮಾಡ್ತಾರೆ ಗೋಬಿ ದೀಪಾರ ಮನೆ ಒಂದು.
ಎಲ್ಲಿ ಮಾಡ್ಸಿರಿ ಅದನ್ನ?
ಬಡವರು ಬದಾಮಿ ನೋಡ್ರಿ. ಇದೇನೋ ಸ್ಟಾರ್ ಫ್ರೂಟ್ಸ್ ಅಂತ ಇದನ್ನ ತಂದಾರ ಹುಡುಗರು. ಇಲ್ಲಿ ಹೋಗಿ ಓಡೋಗಿ
ಚಾಕು ತಮ್ಮನೆ, ಚಾಕು ತಮ್ಮನೆ ಒಳಗು.
ಇವನ್ ಹೆಂಗೆ ತಿನ್ನೋದು ಅಂತ ಗೊತ್ತಾಗತ್ತಿಲ್ಲ, ಹೆಂಗೆ ತಿನ್ಬೇಕ ತಿನ್ಬಾರ್ದು ಅಂತ ಗೊತ್ತಾಗಿಲ್ಲ. ಫಸ್ಟ್ ಟೈಮ್ ನೋಡಾಕತ್ತೀನಿ ನಾನು ಇದು ಸ್ಟಾರ್ ಫ್ರೂಟ್ಸ್. ಎಷ್ಟು ನಡ್ದೈತೆ ನೋಡ್ರಿ ಗೈಸ್ ಮನೆ ಕೆಲಸ ಎಲ್ಲ ಮೇಲೆ ಇಟ್ಕೊಂಡಿವಿ ಕಲ್ಲು ಇಷ್ಟು ಕುಂಬಿ ಕಟ್ಟಾಕ. ಇನ್ನ ತಳಗ ಅಲ್ಲೊಂದು ಸ್ವಲ್ಪ ಅದಾವು, ಅಷ್ಟು ಅದಾವು, ಇಲ್ಲಿ ಮ್ಯಾಲೆ ಇಷ್ಟು ಅದಾವು. ಕಡಿ ಕಟ್ಬೇಕಲ್ಲ ಅದಕ್ಕೆ ಇದು ಗಾಡಿ ಹಳೇದೈತೆ ಅಂತ ಇದನ್ನ ಹೊಡೆದು ವಾಪಸ್ ಕಟ್ಟಾಕತ್ತೀವಿ. ಟಾಯ್ಲೆಟಿಗ ಪೈಪ್ಲೈನ್ ತೊಗೊಂಡಿವಿ. ಎಲ್ಲಿಂದ ತೊಗೊಂಡಿವಿ ಅಂದ್ರೆ ಅಲ್ಲಿಂದ ತೊಗೊಂಡಿವಿ. ಅಲ್ಲಿ ಕಾಣುತ್ತೆ ನೋಡ್ರಿ, ಅಲ್ಲಿ ಏನೋ ಬರ್ತಾರಲ್ಲ, ಅಲ್ಲಿಂದ ತೊಗೊಂಡಿವಿ. ಅಲ್ಲಿಂದ ಇಷ್ಟು ಹಜ್ಜೆ ಐತಿ ಇಂತಲ್ಲಿ ಮನೆ ಕಟ್ಸೋದು. ಗಾಡಿ ಬರಲ್ಲ ಈಗ. ಉಸುಗು ಕಡಿ ಏನ್ರ ಹಾಕಿಸ್ಬೇಕಂದ್ರ ಅಲ್ಲಿ ಹಾಕಿಸ್ಬೇಕು, ಅಲ್ಲಿ ಹಾಕಿಸಿ ಅದನ್ನು ಹೊತ್ತು ಇಲ್ಲಿ ಹಾಕ್ಬೇಕು. ಮನೆ ಮುಂದೆ ಗಾಡಿ ಬರಲ್ಲ. ಇವು ಟಾಟಾ ಏಸಿ ಒಳಗೆ ಇಲ್ಲಿ ಟಾಟಾ ಏಸಿ ಬರ್ತಾ ಅದಕ್ಕೆ ಮುಂದೆ ಬಂದು ಹಾಕ್ಯಾರ. ಮನೆ ಎಲ್ಲ ಕಂಪ್ಲೀಟ್ ಆಗಿ ಮುಗ್ದಿಂದ ಮಸ್ತ್ ಪೇಂಟಿಂಗ್ ಒಂದ್ ಸ್ವಲ್ಪ ಡಿಫ್ರೆಂಟ್ ಆಗಿ ಚಲೋ ಹೊತ್ನ್ಯಾಗ ಇದು ವಾಪಸ್ ಏನಂತ ಮಳೆ ನೀರಿಗೆ ಎಲ್ಲ ತಂಬ್ಲಾಗ್ಲಾರಂಗ ಮಾಡಿಸಿ ಪೇಂಟಿಂಗ್ ಎಲ್ಲ ಮಾಡಿಸಿ ಲೈಟ್ ಎಲ್ಲ ಒಂದ್ ಸ್ವಲ್ಪ ಹೊಗೆ ಒಂದ್ ಸ್ವಲ್ಪ ಯೂಸ್ ಎಲ್ಲ ಕ್ಲೀನಾಗಿ ಮಸ್ತಾಗಿ ಮಾಡಿಸಿ ಒಂದು ಹೋಮ್ ಟೂರ್ ಕೊಟ್ಟಿನಿ ಗೈಸ್. ಮಸ್ತಾಗಿ ನೋಡಕತ್ರಿ.
ಹೋಗ್ಲಾಡ ಶೋರ್ಲಾಡ ನೀನು ಹಸಿವಾಗಿಲ್ಲ ನಿನಗೆ? ಹಾಂ,
ಇಲ್ಲ ಅಂತ.
ನೀರು ಒಂದಿನ ನೀರು ರಾಜ ಮನುಷ್ಯ, ರಾಜ ಮನುಷ್ಯ ಅವ. ತಿನ್ನಕಂದ್ರೆ ನನಗೆ ತಿನ್ನಕ ತಿಂತೀರ? ಹ್ಞೂ, ತಿಂತಿ. ಏನು ತಿಂತಿ? ಗೋನ್ ತಿಂತಿ ನೀನು? ಗೋನ್ ತಿಂತಿ?
ದೀಪ ಬಾಡು.
ಹುಚ್ಚಿ ಹೋಯ್ತಾನ ತಡಿ ಮ್ಯಾಗ.
ಪಪ್ಪಿ ಕೊಡ್ತೀನಿ ಬರ್ರಿ ಅಂತ ನಾವು ಸರಿ.
ನನ್ನ ಮ್ಯಾಗ ಹುಚ್ಚಿ ಹೋಗ್ಬಿಟ್ಟ ನೋಡಿ. ಹುಚ್ಚಿ ಟೈಮ್ ಆಗೈತ ಅವಂಗೀಗ, ಹುಚ್ಚಿ ಟೈಮ್.
ಅಪ್ಪಾಜಿ ಓಪ.
ಬೇಡ, ಒಂದು ಕಣ್ ತೆರೆದು.
ಓಯ್ ಓಯ್ ಓಯ್.
ಆಯ್ತಾ ಆಯ್ತಾ.
ಅದು ಇದು ಲೈಟ್ ಲೈಟ್ ಐತಲ್ಲ.
ಹ್ಞೂ, ಇಲ್ಲ, ಹೇಳಿ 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 ಹೇಳಿ.
ಹ್ಮ್.
ಇವು ನಮ್ಮ ಮಕ್ಕಳು ಮುಚ್ಚಿಲ್ಲ, ನಿಮ್ಮ ನಾಯಿ ಬಂತಂದು 25 ರೂಪಾಯಿ ಕೊಡ್ತೀನಂತ
ಫುಲ್ ಚೇಂಜ್ ಐತಿ ಅಲ್ಲ.
ಚೇಂಜ್ ಚಲೋ ಐತಿ ಮೂವಿ, ಚಂದ ಐತಿ.
ತಗೊಂಡಿಲ್ಲ.
ಚಲೋ ಐತೆ. ವಾವ್.
ಅಲ್ಲಿ ನೋಡಿ, ದಾದಿ ಬಂದ್ಲು ಮಾರ, ನೋಡಿ.
ಒತ್ತ ಒಚ್ಚದಕ್ಕೆ ತನ್ನ ಗಾಳಿ ಐತಿ.
ಲೇಡಿ ಡಾನ್ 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 ಡಾನ್, ನಮ್ಮ ಮನೆ ಡಾನ್. ಯಾರಿಗೆ ಅನ್ಸ್ಬೇಕಂದ್ರು ದಾದಿ ನೋಡಿ ಲುಲ್ಲು ಲುಲ್ಲು ಮಾಡ್ಬಿಡ್ತೀನಿ ನೀನು. ಡೇಂಜರ್ ಅದ ದಾದಿ. ಹಾಂ.
ಹ್ಞೂ.
ಕ್ಯಾಮ್ರಾ ಹಿಡ್ದಿನಿ ಮಾತಾಡಕತ್ತೀರಿ.
ಬಾಯ್ ಬಾ.
ಹಾಂ, ನೋಡಿ, ನಿಮ್ಮ ಅಮ್ಮ ಭಾಳ ಡೇಂಜರ್ ಅದ.
ಬಾ.
ಅಮ್ಮಗೆ ಹಂಚ್ಬೇಕು ನೀನು, ನಾವೇ ಅನ್ಸ್ತೀವಂತ ಅಪ್ಪಾಜಿ.
ಕೊಡ್ತೀನಿ.
ಹುಯ್. ಗುಂಡು, ಏಯ್, ಅಯ್ಯ, ಅಳಬಾರ್ದು, ಗಪ್ಪ. ಗಪ್ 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 ಗಪ್, ಅಳಬಾರ್ದು.
ದೀಪ ಅಲ್ಲಿ ಇದ್ದಾಗ ಡೆಲಿವರಿ ಟೈಮ್ ಒಳಗೆ
ಹ್ಞೂ ಹ್ಞೂ ಹ್ಞೂ, ಹೇಳು, ಏನು?
ಏನು ಹೇಳ್ಬೇಕಾ?
ಹಾಂ ಹಾಂ
ಇನ್ನು ಮುಂದೆ ಹೇಳ್ಬೇಕಾನ? ಕುಂದ್ರ ಬಾಯಲ್ಲಿ ಹೇಳ್ತೀನಿ.
ಹಾಂ, ಹೇಳು.
ದೀಪ ಡೆಲಿವರಿ ಟೈಮ್ ಒಳಗೆ ಅಲ್ಲಿದ್ಲಲ್ಲ, ಅಲ್ಲಿದ್ದಾಗ ಒಂದೊಂದು ದಿನಾನು ಹೆಂಗೆ ಕಳಿಬೇಕು, ಒಂದೊಂದು ದಿನಾನು ಭಾಳ ಲೇಟ್ ಆಗ್ತಿತ್ತು, ಒಂದೊಂದು ತಾಸು ಭಾಳ ಲೇಟ್ ಆಗಿ ಕಳಿತಿತ್ತು.
ಹ್ಞೂ ಹಾಂ ಹ್ಞೂ, ನನಗೂ ಲೇಟ್ ಆಗ್ತಿತ್ತು, ಬೇಸರ ಆಗ್ತಿತ್ತು.
ಅದೇ ಬ್ಯಾಸರ ಆಕಿತ್ತು. ದೀಪನ್ ದಿನ ಡೆಲಿವರಿ ಆಗಿದ್ದಿಲ್ಲ, ಅರ್ದಿದ್ದಿಲ್ಲ, ಅಷ್ಟು ಬ್ಯಾಸರ ಆಕಿತ್ತು ಫುಲ್ ಡೇ. ಈಗ ದಿನ ಹೆಂಗೆ ಹೊಂಟಾವ ಅಂತ ಗೊತ್ತಾಗೈತಿಲ್ಲ.
8 ದಿನ ಹಾನಂದ್ರಾಗ ಆತ ಜಲ್ದಿನೇ.
8 ದಿನ ಆತು ಈಗ ದೀಪ ಆಡೋದು. ನಾಳೆ ಬಿಡ್ತೀನಿ ಲಾಗು 9 ದಿನ. ಯಾಕೆ ತಾಯಿ ನನ್ನ ಮೇಲೆ ಕೋಪವೇ? ಸಿಟ್ಪಟ್ ಮಾಡ್ಕೊಳ್ಳಲ್ಲ ನಮ್ಮ. ಓಕೆ ಗೈಸ್, ಈಗ ನಾವು ಅಪ್ಪ ಬರ್ತಾನ, ಬರೋಣ. ಫಸ್ಟ್ ಮಾಡೋ ಕೆಲಸ ಅಲ್ಲಿ ಹೋಗಿ ಬರ್ತಾನ ಬಾಪು ಕಡೆ. ದಿನಕ್ಕೆ 20 ಸಲ ಫೋನ್ ಹಚ್ಚಿ ಕೇಳ್ತಿರ್ತಾನ, ಏನು ಮಾಡಾಕತ್ತಾನ, ಹೋಗಿದ್ರೇನೋ, ಹೋಗಿ ಬಂದ್ರೇನೋ, ನೋಡಿದ್ರೇನೋ, ಏನು ಮಾಡಾಕತ್ತಾನ, ಏನಿಲ್ಲ ಕೇಳ್ತಾನೆ ಇರ್ತಾನ. ಬರ್ತಾನ ಈಗ, ಬರೋಣ, ಅಲ್ಲಿ ಹೋಗಿ ಬರ್ತಾನ. ನೋಡ್ತೀನಿ, ಅದೊಂದು ಶೂಟ್ ಹಾಕಿದೆ, ಹಾಕ್ತೀನಿ.
ತಂದೆ ಆಗ್ಯಾನವ. ನೀವು ಒಂದು ಮಗು ತಂದೆ ಆಗ್ಯಾನಂದ್ರು ಭೀ ಅವನ ಜೋಡಿ ಇದು ಮಾಡೋದು ಬಿಡಂಗಿಲ್ಲ ನೀನು. ಮೆತ್ತಗೆ ತಿನ್ನಿ, ಇದು ಮಾಡಿ.
ಈಗ ಕರ್ಜಿಕೆ ಮಾಡಿ ನೀ ಮೆತ್ತಾಗ ಇದು ಒಂದು ಕೊಬ್ಬರಿ ಖಾರ ತಿನ್ನಕ್ಕೆ ಒಲ್ಲೆ ಅಂತಾಳ.
ಹ್ಞೂ, ನಾವು ಹೋಗಾಗ.
ಯಾವ ಮುಕ್ಕೊಂದಾನ?
ಅಲ್ಲಾಡ್ತಾನ ನೋಡ್ರಿ.
ಹ್ಞೂ.
ಅಂದ್ರೆ ಪಾಪ ಚಲೋ.
ಈಗ ಕಿರಿಕಿರಿ ಇಲ್ಲ ಈಗ.
ಇಲ್ರಿ, ಶಾಂತವಾಗಿ.
ಹಾಂ, ಅಗದಿ ಆರಾಮ.
ಯವ್ವ, ನೋಡಿದ್ರು ಅಕ್ಕ ಅಂತ
ಕೂದ್ಲೇನು?
ಇಂತಿಂತ ಒಂದೊಂದು ಗೇ.
ನಿಂತಿಂತವನಕ್ಕೆ ಕೊಬ್ಬರಿ ತುಂಬಿನಿ ಅದ್ರಾಗ.
ಅವು ಕರ್ಚಿಕಾಯಿ ಮಾಡಲ್ಲ, ಆಟಿಟ್ ಮಾಡ್ರೆ ಏನ್ರ ಅದು ಇಷ್ಟ ಆಗುತ್ತವ.
ಕೊಬ್ಬರಿ ತುಂಬಿ ಇಂತಿಂತ ಮೊದಲು ಇಂಥ ಕೊಬ್ಬರಿ ಕಡುಬು ಮಾಡೇ ಲಗ್ನ ಮಾಡ್ತಿದ್ರು ಮೊದಲಿನ ಕಾಲದಾಗ ಮಂದಿ. ಬರೀ ಇಂಥ ಇಂತಿಂತ ಮಾಡ್ತಿದ್ರು ಹಿಂಗೆ ಬ್ರೆಡ್ ಬ್ರೆಡ್ ಗತೆ
ಅವು ಮೊದಲೇನು.
ಮುಕ್ಕೊಳಕ್ ನೋಡಿ ಗಿರೇಕಿ ಹೆಂಗೆ ಮುಕ್ಕೊಂದಾನ.
ಇಲ್ಲೇ ಇಡು ಇಡು, ಆಮೇಲೆ ತಿಂದು ತಿಂದು ತಿಂದು.
ಬ್ರೆಡ್ ಬ್ರೆಡ್.
ಮತ್ತು ಕುಲ ಹಿಡಿದು ಜಗ್ಗಿ ನೋಡಿ, ಕುಲ ಭಾಳ ಅದಾವಂತೆ.
ಹ್ಞೂ, ತೆಗೆದು ಬಿಡ್ತಾನೆ ತಡಿ ಈಗ ಸದ್ಯ.
ಏ ಮುಕ್ಕಲ್ ಬಿಡ್ರಿ.
ಬಿಟ್ಟು ಅಲ್ಲೇ ಮಕ್ಕೋತಾನಪ್ಪ ಶಾಂತಾನ.
ಊಟ ಮಾಡಾಕತ್ತ.
ಹಿಕ್ ಅನ್ನೋದು ಅವಾಜ ಇಲ್ಲ ಈಗ, ಸೌಂಡ್ ಇಲ್ಲ, ಸೌಂಡ್ ಇಲ್ಲ.
ಈಗ ಫೋನ ಮೊದಲು ಫೋನ್ ಜಲ್ದಿ ಹಚ್ತಿ, ಈಗ ಬಾ ಏನು ಬ್ಯಾಡ ಸುದ್ದಿ. ಮುಂದೆ ಹೋಗಾನ ಹೋಗಿದ್ರೇನೋ ಮಾಲಕರ ಬತ್ತೇಕಂತ, ಮಾಲಕರ ಬತ್ತೇಕ್ ಹೋಗಿದ್ರೇನಿಲ್ಲ ನೀವು ಅಂತ.
ಹ್ಞೂ, ಮಾಪ ಕುಡಿತೀಯ ಇಲ್ಲ?
ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಮು. ನೆಕ್ಸ್ಟ್ ಲಾಗ್ ಒಳಗೆ ಸಿಗುಮು. ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ. Love you all, take care, bye.